ಪಿಎಸ್ಆರ್ ಮಾನವ ಹಕ್ಕುಗಳ ಆಯೋಗದ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ರಜಪೂತ್ ಹಾಗೂ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಶ್ರೀಧರ್ ಕಾಂಬ್ಳೆ ಅವರ ನೇತೃತ್ವದಲ್ಲಿ ಚಿಕ್ಕೋಡಿ ಜಿಲ್ಲಾ ತಂಡದವರಿಂದ ದಿನಾಂಕ 16/8/2025ರಂದು 11:30ಕ್ಕೆ ಚಿಕ್ಕೋಡಿಯಿಂದ ಸಂಕೇಶ್ವರ ಮಾರ್ಗವಾಗಿ ಹೋಗುವ ಬಸ್ನಲ್ಲಿ ಒಳಗಡೆ ಜಾಗ ಇದ್ದರೂ ಸಹ ವಿದ್ಯಾರ್ಥಿಗಳು ಬಾಗಿಲಿನಲ್ಲಿ ನೇತಾಡ್ತಾ ಇರುವುದನ್ನು ಕಂಡು ಕಂಡಕ್ಟರ್ ಅವರನ್ನು ಒಳಗಡೆ ಕರೆಯದೆ ಹಾಗೆ ಬಸ್ ಚಲಾಯಿಸ್ತಾ ಇದ್ರು. ಇದನ್ನು ಗಮನಿಸಿದ ಪಿಎಸ್ಆರ್ ಮಾನವ ಹಕ್ಕುಗಳ ತಂಡ ತಕ್ಷಣ ಬಸ್ಸನ್ನು ನಿಲ್ಲಿಸಿ ನೇತಾಡ್ತಾ ಇದ್ದ ವಿದ್ಯಾರ್ಥಿಗಳನ್ನು ಬಸ್ಸಿನೊಳಗಡೆ ಕಳುಹಿಸಿದರು ಮತ್ತು ಬಸ್ಸಿನ ಚಾಲಕರಿಗೆ ಹಾಗೂ ಕಂಡಕ್ಟರ್ಗೆ ಮತ್ತೊಂದು ಸಲ ಈ ರೀತಿ ಆಗದಂತೆ ಎಚ್ಚರ ವಹಿಸುವಂತೆ ತಂಡದವರು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಘವೇಂದ್ರ ಕರಿಭೀಮ್ಗೋಳ್, ಶೋಭನ್ ಭಗವಾನ್, ಶಂಕರ್ ಕಾಂಬ್ಳೆ, ಆದಿತ್ಯ ನಲ್ವಡೆ ಹಾಗೂ ಟಿಪ್ಪು ಜಮಾದಾರ್ ಅವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಎಲ್ಲಿ ಒಳಗಿದಾರ್ರಿ?
ಸರ್ ಎಲ್ಲಿ ಒಳಗೈತಲ್ರಿ? ಅಲ್ಲಿಂದ್ರ ಬಂದೈತೇವ್, ಸರ್ಕಲ್ ಬಂದೈತೇವ್.
ಅಲ್ಲೇ ಫೋಟೋ ತೆಗದವ್ರಿ, ಅಲ್ಲೇ ಫೋಟೋ ತೆಗದವ್ರಿ.
ಅಲ್ಲಿ ಸರ್ಕಲ್ ಯಾರು ಬಿದ್ದು ಸತ್ರ ಯಾರು ಗತಿರಿ?
ಹೇಳಿದ್ರಿ ಅನ್ನಾರು ಟಿಕೆಟ್ ತೆಗೆದು ಬಿಡ್ರಿ, ಹೊರಗೆ ಬಲ್ಲ ಹೊರಗೆ ಅವ್ರು ಒಳಗ್ ನೋಡಿ.
ಆ ಒಳ ಸರಿ ಸರಿ ಹಾಕ್ರಿ.
ಇಲ್ಲಿ ಇಲ್ಲಿ ಹಿಂದ್ ಬರ್ರಿ, ಇಲ್ಲಿ ಇಟ್ಟುಕ್ರೆ ಜಾಗ ಬಿಟ್ಟಿರಿ.
ಇಲ್ಲ ಆಯ್ತು ಬಸ್. ಯಾರು ಆದ್ರೆ ಯಾರು ಗತಿ ಅನ್ನೋಡ್ರಿ. ಆ ಪಾಪ ಏ ಸಣ್ಣ ಸಣ್ಣ ಹುಡುಗರ್ದಾರ್ರಿ, ನೀವು ಹಂಗ ಹೊಡೆದ್ರ ಹಂಗ್ರಿ ಸರ್? ಜರ ದೊಡ್ಡವ್ರನ್ನ ಹೊರ ಹಾಕ್ರಿ ನಡೀತಿ. ಆ ಹುಡುಗರು ಜೋತ್ ಬಿತ್ತವ್ರಿ. ಅಲ್ಲಿಂದ್ರ ಒಂದ್ಕೋತ ಬಂದಿರು ಸರ್.
ಸರ್ ಸರ್ ಹೊರ ಬರ್ರಿ.
ಅಲ್ಲಿಂದ್ರ ಬಂದೇವ್ರಿ. ಆಟ್ರ ಗೊತ್ತಾಗಲ್ರಿ ಹುಡುಗರು ಜೋತ್ ಒಳಗೆ ಜಾಗ ಐತೆ ಅಂದ್ರೆ ಜೋತ್ ಬರ್ತಾರ ಇಲ್ಲಿ. ಅಲ್ಲ
ಸರ್ ಸರ್ 2 ನಿಮಿಷ ಬರ್ರಿ.
ಹೆಸರು ನಾವು ಅಲ್ಲಿಂದ್ರ ಗಾಡಿ ಬಂದಿಸ್ತೇವು.
ಏ ಸೈಡ್ ಕೊಡಕ್ರಿ, ಸೈಡ್ ಕೊಡಾಕ್ರಿ ಸರ್ ಬರ್ಲಿ. ಸರಿ ಕೆಳಗಿಡ್ರಿ,
ಜಾಗ ಐತಲ್ಲ. ನಿಮ್ ಟಿಕೆಟ್ ದೊಡ್ಡವ್ರ ಸಣ್ಣ ಹುಡುಗರು.
ಕೆಳಗಿಡ. ಏ ಬರ ತಳಗ ಬಾ.
ಏ ಎಲ್ಲ ಬಿದ್ದು ಸತ್ತಿರ ಅಂದ್ರೆ ಯಾವ ಗತಿ ನೋಯ್.
ಕರಿ ಕಂಡಕ್ಟರ್ ಎಲ್ಲಾರ.
ಈ ಯಾವ್ದು ಗಾಡಿ
ಚಿಕ್ಕೋಡಿ ಸಂಕೇಶ್ವರ ಐತನ ಡಿಪೋ ಚಿಕ್ಕೋಡಿ ಐತ್ರಿ. KN 23.
ಹೇಳ್ರಿ, ಆ ಗಾಡಿ ನಂಬರ್ ತಗೋರಿ.
ಕಂಡಕ್ಟರ್ ಟಿಕೆಟ್ ತಗೋದ್ ಗುಂಡಕಾರ ಕರಿಕತ್ತಾರ ಏನ್ ಕಿಮ್ಮತ್ತಿಲ್ಲ ಸರ್?
ಅಲ್ಲ
2 ನಿಮಿಷ ಬರ್ಲ ಕರಿಕರ್.
ಏ ಅಣ್ಣ ಬಾ ಇಲ್ಲಿ ತಳದ ನೀವು ಇಲ್ಲಿ ಟಿಕೆಟ್ ತೆಗೆದಿ.
ಇಲ್ಲೇ ಅದ.
ಟಿಕೆಟ್ ತಕೋದ್ ನಿದೇವ್ರ ಅವ್ರು.
ಕರಿ ಕರಿ ಇಲ್ಲಿ ಹೊರ ಕರಿ ಅವ್ನ ಕಂಡಕ್ಟರ್ನ.
ಬಾಂದ್ರ ರೋಡ್ ಐತಿ.
ಬರ್ಕರ್ ಬರ್ಕರ್.
ಅಣ್ಣ ಮೊದಲ ಸ್ಟೂಡೆಂಟ್ ಒಳಗೆ ಹಾಕ್ತಿ ಬರ್ರಿ, ಆಮೇಲೆ ಟಿಕೆಟ್ ತೆಗೆದು ಬಾ.
ಇಲ್ಲಿ ಯಾವಾರ ಬಿದ್ದು ಸತ್ರ ಏನ್ ಮಾಡೋರ್ ಹೇಳ್ರಿ?
ಏನ್ ನಾನು ಮುಂದೆ ಕರೀದಿಲ್ಲ. ಈ ಬಾಯಿ ಕೇಳ, ಅಲ್ಲಿ ಬಾಯಿ ಕೇಳ, ಅಲ್ಲಿ ಅವ್ರನ್ನ
ಮುಂದೆಲ್ಲ ಅಲ್ಲಿಂದ್ರ ಬಂದಿದ್ದೇವು
ಅಣ್ಣ ಏ
ಕೇಳ್ರಿ.
ಪೂರ ಎಲ್ಲಿ ಪಾಪ
ಫೋಟೋ ತೋರ್ಸ್, ಏ ಫೋಟೋ ತೋರ್ಸ್, ಈ ಅಲ್ಲಿ ಫೋಟೋ ತೆಗೆದು ತೋರ್ಸಲ್.
ತೋರ್ಸಲ್ಲ. ಮುಂದ್ ಸರ್ನಾಗ ಸರ್ನಾಗ ಒಳಗೆ ಕರ್ಕೊಂಡನ್ನ.
ಅಲ್ಲ
ಅಲ್ಲಿ ನೋಡ್ರಲ್ರಿ, ಸತ್ರ ಏನ್ ಮಾಡೋರ್ ಹೇಳ್ರಿ?
ಹೌದು, ಸರ್ಕಲ್
ಅಣ್ಣ ಸರ್ಕಲ್ ದಿಂದ ಬಂದವ್ರು ನಮ್ಗೇನ್ ಹುಚ್ಚ ಹತ್ತಿಲ್ರಿ.
ಇಲ್ಲಿ ಇಲ್ಲಿ ನೋಡ್ರಿ, ಇದಾಯ್ತು. ಇಲ್ಲಿ ನೋಡಿ ಗಾಡಿ ಹೋಗೋ ಗಾಡಿಯಾಗ ಹಿಂಗ ಇಲ್ಲಿ ಹೆಂಗ್ ಬಂದಾರ ನೋಡಿ. ಹೋಗೋ ಗಾಡಿಯಾಗ ನೋಡೋದು ನೀವು ಹೋಗೋ ಗಾಡಿಯಾಗ ನಾವ್ ಅಲ್ಲಿಂದ್ರ ಬರ್ತಾ ಹೋಗ್ತೀವಿ. ನಮ್ಮ ಹುಡುಗರ ಇವ ಅಲ್ಲ ಅಲ್ಲಿಂದ್ರ ಅಲ್ರಿ, ನಾವು ಅಲ್ಲಿಂದ್ರ ಬಂದೆವು.
ಅಲ್ಲಿ ಬಿಡ್ರಿ, ಬಿದ್ದು
ನಿಮಗನ್ರಿ ಸರ್, ನಮಗ ಅನ್ಕೋವ್ರಿ.
ಸರ್ ಒಂದ್ ನಿಮಿಷ
ನಾವು ಅಲ್ಲಿಂದ ನಾವು ಎಣ್ಣೆ ಖರ್ಚು ಮಾಡಿ ಬರ್ಕವ್, ನಮ್ಗೇನ್ ಫಾಯ್ದೆ ಐತೇನ್ರಿ?
ನಾ ಕರ್ಕೊಳತ್ತನ್ರಿ ಅವ್ನ ಒಳಗೆ ಬಾಯಿಗಳು ಅಂದ್ರ ಅವ್ರು ಕರ್ಕೊಲತ್ತಾರ.
ಹುಡುಗರ್ನ ಕರ್ಕೊರಿ ಮೊದಲ ಸರ್. ನೀವು ಅದನ್ನ
ಎಲ್ಲಿ ಬಿ ಹುಡುಗ ಬಿತ್ತಂದ್ರೆ ಏನ್ ಬಿ ಆತಂದ್ರೆ ಯಾರ್ ಜವಾಬ್ದಾರಿ?
ಏ ಸರಿ ಅಂದ್ರ ಹಂಗ ಹೋತ್ರ ಅಲ್ರಿ ಅಕ್ಕ, ಸರಿ ಅಂದ್ರ ನಮ್ಮ ಯಾವ ಪ್ರಾಬ್ಲಮ್ ಯಾರಿಗೆ ಆಶೆ ಕಲ್ತಾರೆ ಹುಡುಗರಿಗೆ ಏನು ಬುದ್ಧಿ ಗೊತ್ತಾಗಲ್ರಿ.
ಅಲ್ಲ, ನಿಲ್ಸಿ ಕಳ್ಕೊಬೇಕಲ್ಲ ಒಳಗ.
ನಮಗೆ ಹುಡುಗರು ಹೊರಗೆ ಹೋಗ್ತಾವ್ರಿ.
ಈ ಅಚಾನಕ್ ಯಾವಾರ ಬಿತ್ತದ ನಿಮ್ಮ ಮ್ಯಾಗ ಬರ್ತದ. 5 ನಿಮಿಷ ನಿಲ್ಲಿಸಿ ಒಳಗೆ ಎಳ್ದ್ರ
ಹುಡುಗರು ಎಲ್ಲ ಜ್ಯೋತಿ 2 ನಿಮಿಷ ನಿಲ್ಸೋ ಡ್ರೈವರ್.
ನಾವ್ ಹೇಳಿದ್ವಿ ಇಳೀರ್ಪ ಅಂದೀವಿ, ಹತ್ರ ಅಂದೀವಿ.
ನೀವು
ವಿಡಿಯೋ ಮಾಡ್ಕೊರಿ, ಫೋಟೋ ಬಿಡ್ರಿ, ಸಸ್ಪೆಂಡ್ ಆಗಲಿ, ಅಡ್ಡಿ ಇಲ್ಲ.
ಅಣ್ಣ, ಸಸ್ಪೆಂಡ್ ವಿಷಯ ಇಲ್ಲ ಇಲ್ಲಿ.
ನಾ ಕರ್ಕೊಂಡೊಂದ್ ಒಳಗ್ ಪೂರಾ ಒಳಗಿದ್ರ ಅವ್ರು.
ಬಾ ತುಮ್ನ ಹಿಂದಿ ಆತೆ, ಹಿಂದಿ ಆತೆ ನೈ, ಹಿಂದಿ ಆತೆ ನೈ.
ಇದು ನೋಡ್ರಿ ಹೆಂಗ್ ಈಗ ಹೋಗಿ ಗಾಡ್ಯಾಗ ಸರ್ಕಲ್ ತಕ ಹೋಗಿ ಇದು ನೋಡ್ರಿ, ಹೋಗಿ ಗಾಡ್ಯಾಗ. ಜೋತ್
ನೀವು ಗಾಡಿ ನಿಲ್ರಿ, ಎಲ್ಲ ಖಾಲಿ ಮಾಡ್ಕೊಲ್ಲ, ಆಮೇಲೆ ಹೋಗ್ರಿ.
5 ನಿಮಿಷ ಲೇಟ್ ಆಗಲ್ರಿ.
ಈಗ ಪೂರಾ ಎಲ್ಲಾರ್ನು ಮ್ಯಾಲ ಹತ್ತತಕ ಬಸ್ ಬಿಡ್ಬೇಡ್ರಿ, ನೀವು ತಳಗ್ ನಿಲ್ರಿ.
ನಾ ಇಲ್ಲೇ ನಿಂತ್ಕೊಂಡ್.
ಏ ಏರ್ರಿ.
ಏ ಒಳಗೊಳ್ರಿ, ಏರ್ರಿ.
ಹಂಗಲ್ಲ ಅಕ್ಕ, ಈಗ ನಿಮ್ಮ ಹುಡುಗಿದ್ದ ಬಿದ್ದಕ್ಕೆ ಏನ್ ಮಾಡವ್ರಿ ನೀವು ಅವ್ರಿ?
ಆತ್ ಹೇಳ್ಕೊರಿ.
ಈಗ ಇತ್ ಹಿಡಿತಾರ, ಇವೇನ್ ಭಾಳ ಗಟ್ಟಿದಾವ್ರಿ ಇವ.
ಕಂಡಕ್ಟರ್ ಜವಾಬ್ದಾರಿ ಐತ್ರಿ, ಮುಂದೆ ಸರಿಬೇಕ್ರಲ್ಲ, ಮಂದಿ ಸರಿಬೇಕ್ರಲ್ಲ.
ಅದರಿ ಏನ್ರಿ ಏನ್ರ ಐತಿ ತಿಳ್ರಿ. ಲೈಫ್ ಹಾಳ, ಡ್ರೈವರ್ದು ಹಾಳ, ಹುಡುಗರ್ದು ಹಾಳ. ನಿಮ್ಗೆ ಅದು ಗೊತ್ತಿದ್ರಿ. ಅಲ್ಲಿ ಒಳಗಿನ ಅವ್ನಿಗೆ ಅಲ್ಲಿಂದಲೇ ಮಾಡ್ಬೇಕ್ರಿ. ಹುಡುಗರು ಜೋತ್ ಬರ್ತಾರೆ, ಇವೆಟ್ ಏನ್ ಮಾಡೋದ್ರಿ?
ಯಾತ್ರೆ ಒಳಗತ್ರ.
ಅಲ್ಲಿಂದ ಅದಕ್ಕೆ ಬಂದೆವು. ಏ ಹತ್ರ ಹುಡುಗರ ಹುಡುಗರ ಎಲ್ಲ ಹೋಗ್ತಾರಲ್ಲ.
ಈಗ ಹೆಂಗ್ ಹಿಡಿಸಿರಿ ಒಳಗೆ? ಎಲ್ಲಾರು ಜೋತ್ ಬಂದಾರಿ ಅವ್ರ.
ನೀವ
ನೋಡ್ರಲ್ಲ, ಅಲ್ರಿ, ಇನ್ಕಾ ತಕ ಎರಡ್ ಜೋತ್ ಬಿದ್ರಿ, ಈಗ ಎಲ್ಲಾರು ಒಳಗ್ ಹೋದ್ರಿ ಇಲ್ರಿ?
ನಾವೇನ್ ಹೇಳಕ್ಕಾಗತ್ತೆ?
ಅಲ್ರಿ, ಸತ್ರಕ್ಕೆ ನಿಮ್ ಜವಾಬ್ದಾರಿ ಇರ್ತೈತ್ರಿ, ಬಿಟ್ಟು ಬರೋದ್ರಿ ಎಕ್ಸ್ಟ್ರಾ ಆದ್ರ.
ಹೆಂಗ್ ಮಾತಾಡಿದ್ರ ನಮ್ಮ ಹುಡುಗರು.
ಇಲ್ಲಿ ಸಾಹೇಬ್ರ, ನಮ್ಗೆ ಏನೋ ಸಂಬಂಧ ಇಲ್ರಿ. ಸುಮ್ ನಾವು ಹಂಗೆ ಗಾಡಿ ಹೊಡ್ಕೊಂಡ್ ಬಂದಂಗಿಲ್ಲ.